ಯೇಸು ಕ್ರಿಸ್ತನ ನಾಮದಲ್ಲಿ ಎಲ್ಲ ಸಹೋದರ ಸಹೋದರಿಯರಿಗೂ ವಂದಿಸುತ್ತಾ, ದೇವರು ಕೊಟ್ಟಂತಹ ಮತ್ತೊಂದು ಅವಕಾಶಕ್ಕಾಗಿಯೂ ಈ ಸೇವೆಗಾಗಿಯೂ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತಾ, ಮತ್ತೊಂದು ಹೊಸ ಸಂಚಿಕೆಗೆ ತಮ್ಮೆಲ್ಲರನ್ನ ಪ್ರೀತಿಯಿಂದ ಸ್ವಾಗತಿಸುತ್ತಾ, ಇವತ್ತಿನ ಸಂದೇಶ ಭಾಗಕ್ಕಾಗಿ ನಾನು ಆರಿಸಿಕೊಂಡಂಥ ವಾಕ್ಯ ಭಾಗ ಸತ್ಯವೇದ ಪುಸ್ತಕದಿಂದ ಎರಡನೇ ಅರಸರು ಆರನೇ ಅಧ್ಯಾಯ. ಎಲೀಷನು ಮುಳುಗಿ ಹೋದ ಕೊಡಲಿಯನ್ನು ಮತ್ತೆ ತೇಲಾಡಿಸಿದ್ದು. ಇವತ್ತಿನ ಸಂದೇಶ ಭಾಗಕ್ಕಾಗಿ ಆರಿಸಿಕೊಂಡಂತಹ ಸಂದರ್ಭವನ್ನು, ಹಿನ್ನೆಲೆಯನ್ನು ಒಂದು ಸಲ ನಾವು ಕೂಲಂಕುಷವಾಗಿ ತಿಳಿದುಕೊಳ್ಳೋಣ. ಎರಡನೇ ಅರಸರು ಆರನೇ ಅಧ್ಯಾಯ, ದೈವವಚನಗಳು ಒಂದರಿಂದ ಏಳು.
ಒಂದು ಸಾರಿ ಪ್ರವಾದಿ ಮಂಡಳಿಯವರು ಎಲೀಷನಿಗೆ, ನಾವು ನಿನ್ನ ಜೊತೆಯಲ್ಲಿ ವಾಸಿಸುತ್ತಿರುವ ಈ ಸ್ಥಳವು ಬಲು ಇಕ್ಕಟ್ಟಾಗಿದೆ. ಆದದರಿಂದ ನಾವು ಯೊರ್ದನಿಗೆ ಹೋಗಿ ಅಲ್ಲಿ ಪ್ರತಿಯೊಬ್ಬನೂ ಒಂದೊಂದು ತೊಲೆಯನ್ನು ಕಡಿದುಕೊಂಡು ಬಂದು ನಮಗೋಸ್ಕರ ಒಂದು ಮನೆಯನ್ನು ಮಾಡಿಕೊಳ್ಳೋಣ ಅಂದರು. ಅವನು ಅವರಿಗೆ ಹೋಗಬಹುದು ಎಂದು ಹೇಳಲು ಅವರಲ್ಲೊಬ್ಬನು, ದಯವಿಟ್ಟು ನೀನು ನಿನ್ನ ಸೇವಕರಾದ ನಮ್ಮ ಜೊತೆಯಲ್ಲಿ ಬರಬೇಕು ಎಂದು ಬೇಡಿಕೊಂಡನು. ಎಲೀಷನು ಬರುತ್ತೇನೆ ಎಂದು ಹೇಳಿ ಅವರೊಡನೆ ಹೊರಟನು. ಅವರು ಯೊರ್ದನನ್ನು ಮುಟ್ಟಿ ಮರಗಳನ್ನು ಕಡಿಯುತ್ತಿರುವಾಗ ಒಬ್ಬನ ಕೊಡಲಿಯು ಕಾವು ತಪ್ಪಿ ನೀರೊಳಗೆ ಬಿದ್ದಿತು. ಆದುದರಿಂದ ಅವನು, ಅಯ್ಯೋ ಸ್ವಾಮಿ, ನಾನು ಅದನ್ನು ಎರವಾಗಿ ತಂದಿದ್ದೆನು ಎಂದು ಕೂಗಿದನು. ದೇವರ ಮನುಷ್ಯನು ಅವನನ್ನು, ಅದು ಎಲ್ಲಿ ಬಿದ್ದಿತು ಎಂದು ಕೇಳಲು ಅದು ಬಿದ್ದ ಸ್ಥಳವನ್ನು ಅವನು ತೋರಿಸಿದನು. ಆಗ ದೇವರ ಮನುಷ್ಯನು ಮರದಿಂದ ಒಂದು ತುಂಡು ಕಟ್ಟಿಗೆಯನ್ನು ಕಡಿದು ಅಲ್ಲಿ ಹಾಕಿದನು. ಕೂಡಲೆ ಕೊಡಲಿಯು ತೇಲಾಡಿತು. ಎಲೀಷನು ಅದನ್ನು ತೆಗೆದುಕೋ ಎಂದು ಆಜ್ಞಾಪಿಸಲು ಆ ಮನುಷ್ಯನು ಕೈಚಾಚಿ ಅದನ್ನು ತೆಗೆದುಕೊಂಡನು.
ಇಲ್ಲಿವರೆಗೂ ತಾವೆಲ್ಲರೂ ಆಲಿಸಿದಂಥ ವಾಕ್ಯದಲ್ಲಿ ಉಲ್ಲೇಖಿಸಿದ ಹಾಗೆ ಪ್ರವಾದಿ ಮಂಡಳಿಯವರು ಎಲೀಷನ ಜೊತೆಯಲ್ಲಿ ವಾಸಿಸುತ್ತಿರುವಂಥ ಸ್ಥಳ ಬಲು ಇಕ್ಕಟ್ಟಾಗಿದ್ದರಿಂದ ಯೋರ್ದಾನ್ಗೆ ಹೋಗಿ ಅಲ್ಲಿ ಒಂದೊಂದು ತೊಲೆ ಮರವನ್ನು ಕಡಿದುಕೊಂಡು ಒಂದು ಮನೆಯನ್ನು ಕಟ್ಟಲು ತೀರ್ಮಾನಿಸಿದರು. ಅಂದರೆ ಈ ವಾಕ್ಯದಲ್ಲಿ ಉಲ್ಲೇಖಿಸಿದ ಹಾಗೆ ಪ್ರವಾದಿ ವಾಸಿಸುವಂಥ ಮನೆ ಅದು ದೇವರ ಮನೆ. ಆ ಮನೆ ತುಂಬ ಇಕ್ಕಟ್ಟಾಗಿದ್ದರಿಂದ ವಿಶಾಲವಾದ ಮತ್ತೊಂದು ಮನೆಯನ್ನು ಕಟ್ಟಲು ಪ್ರವಾದಿ ಮಂಡಳಿಯವರು ತೀರ್ಮಾನಿಸಿದರು. ಅದರಂತೆಯೇ ಯೋರ್ದಾನಿಗೆ ಪ್ರವಾದಿ ಮಂಡಳಿಯವರು ಹೋದರು. ಅನಾದಿ ಕಾಲದಲ್ಲಿ ದೇವರ ಮನೆ ಗುಡಾರದ ರೂಪದಲ್ಲಿ ನಿರ್ಮಿಸಲಾಗಿತ್ತು. ಕಾಲಕ್ರಮೇಣ ಕಲ್ಲುಗಳನ್ನು ಉಪಯೋಗಿಸಿ, ಕಟ್ಟಿಗೆಗಳನ್ನು ಉಪಯೋಗಿಸಿ ದೇವರ ಮನೆಯನ್ನು ಕಟ್ಟಲಾಗುತ್ತಿತ್ತು. ಆದರೆ ಈಗ ಪ್ರಸ್ತುತ ಕಾಲದಲ್ಲಿ ದೇವರ ಮನೆ ನಮ್ಮ ದೇಹವೇ ದೇವರ ಮನೆಯಾಗಿದೆ, ನಮ್ಮ ದೇಹವೇ ದೇವರ ಆಲಯವಾಗಿದೆ. ಇವತ್ತಿನ ವಾಕ್ಯ ಭಾಗದಲ್ಲಿ ನಾವು ಗಮನಿಸೋದಾದರೆ, ಎಲೀಷನ ಪ್ರವಾದಿ ಮಂಡಳಿಯವರು ಸಹ ಮರವನ್ನು ಕಡಿದು ದೇವರ ಮನೆಯನ್ನು ಕಟ್ಟಲು ತೀರ್ಮಾನಿಸಿದರು. ಇನ್ನೂ ಕೂಲಂಕುಷವಾಗಿ ವಿವರಿಸುವುದಾದರೆ, ಇವತ್ತಿನ ಸಂದೇಶ ಭಾಗದಲ್ಲಿ ಬಂದಂತಹ ಮರವನ್ನು ಒಂದು ವ್ಯಕ್ತಿಗೆ, ಒಂದು ಆತ್ಮಕ್ಕೆ ಹೋಲಿಸಲಾಗುತ್ತದೆ. ಇನ್ನೂ ಕ್ಲುಪ್ತವಾಗಿ ವಿವರಿಸುವುದಾದರೆ, ಒಂದು ಮರವನ್ನು ಕಡಿದು ಬೇಕಾದ ರೀತಿಯಲ್ಲಿ ಅದನ್ನು ಕತ್ತರಿಸಿ ಒಂದು ರೂಪವನ್ನು ಕೊಟ್ಟು ಅದನ್ನು ಆಲಯವಾಗಿ ಹೇಗೆ ಮನುಷ್ಯನು ಪರಿವರ್ತಿಸುತ್ತಾನೋ, ಅದೇ ರೀತಿಯಲ್ಲಿ ಒಂದು ಮರವನ್ನು ವ್ಯಕ್ತಿ ಅಥವಾ ಆತ್ಮಕ್ಕೆ ಹೋಲಿಸುವಾಗ ವ್ಯಕ್ತಿಯನ್ನು ಈ ಲೋಕದಿಂದ ಕತ್ತರಿಸಿ, ಪ್ರತ್ಯೇಕಿಸಿ, ರೂಪಾಂತರಿಸಿ ಆ ವ್ಯಕ್ತಿಯ ದೇಹವನ್ನೇ ದೇವರ ಆಲಯವಾಗಿ ಪರಿವರ್ತಿಸುವುದಾಗಿದೆ. ಇವತ್ತಿನ ವಾಕ್ಯದಲ್ಲಿ ನಾವು ಗಮನಿಸಿದ ಹಾಗೆ ಮರವನ್ನು ಕಡಿಯಲು ವ್ಯಕ್ತಿಯೋರ್ವನು ಕೋಡಲಿಯನ್ನು ಉಪಯೋಗಿಸಿದನು. ಈ ಕೋಡಲಿಯನ್ನು ನಾವು ಇವತ್ತಿನ ವಾಕ್ಯ ಸಂದೇಶ ಭಾಗದಲ್ಲಿ ದೇವರ ಕೈಗಳಲ್ಲಿ ಬಲವಾಗಿ ಉಪಯೋಗಿಸಲ್ಪಡುವಂಥ ಅಸ್ತ್ರವಾಗಿ, ಆಯುಧವಾಗಿ ಒಬ್ಬ ವ್ಯಕ್ತಿಗೆ ನಾವು ಹೋಲಿಸಬಹುದು. ಇನ್ನು ಕ್ಲುಪ್ತವಾಗಿ ವಿವರಿಸುವುದಾದರೆ, ದೇವರ ಕೈಗಳಲ್ಲಿ ದೇವರ ಅಸ್ತ್ರವಾಗಿ, ಆಯುಧವಾಗಿ ಬಲವಾಗಿ ಉಪಯೋಗಿಸಲ್ಪಡ್ತಿರುವಂಥ ಒಬ್ಬ ವ್ಯಕ್ತಿಯು ಈ ಲೋಕದಲ್ಲಿರುವಂಥ ಜನರ ಆತ್ಮಗಳನ್ನು ವಾಕ್ಯದ ಮೂಲಕ ರೂಪಾಂತರಿಸಿ, ಈ ಲೋಕದಿಂದ ಆ ಜನರನ್ನು ಪ್ರತ್ಯೇಕಿಸಿ ದೇವರ ಆಲಯದ ಕಡೆಗೆ ನಡೆಸಿ ಅವರನ್ನೇ ದೇವರ ಸಭೆಯನ್ನಾಗಿ ಮಾರ್ಪಡಿಸುತ್ತಿದ್ದಾನೆ, ದೇವರ ಕೈಗಳಲ್ಲಿ ಉಪಯೋಗಿಸಲ್ಪಡ್ತಿರುವಂಥ ಒಬ್ಬ ವ್ಯಕ್ತಿ. ಇಂತಹ ಸಂದರ್ಭದಲ್ಲಿ ಏನಾಯಿತು ಮುಂದೆ ನೋಡೋಣ. ಇವತ್ತಿನ ವಾಕ್ಯದಲ್ಲಿ ನಾವು ಗಮನಿಸಿದ ಹಾಗೆ ಮರವನ್ನು ಕಡಿಯುವಂಥ ಕೋಡಲಿಯು ಕಾವು ತಪ್ಪಿ ನೀರೊಳಗೆ ಬಿದ್ದಿತು ಹಾಗೂ ಹಗುರವಾದಂಥ ನೀರು ಬಲವಾದ ಆಯುಧವಾದಂಥ ಕೋಡಲಿಯನ್ನು ಮುಳುಗಿಸಿತು. ಅಂದರೆ ಬಲಹೀನವಾದದ್ದು ಬಲವಾದದ್ದನ್ನು ಮುಳುಗಿಸಿತು. ಇನ್ನೂ ಕೂಲಂಕುಷವಾಗಿ ವಿವರಿಸುವುದಾದರೆ, ಈ ಲೋಕದಲ್ಲಿರುವಂತಹ ಬಲಹೀನವಾದವುಗಳು ಬಲವಾದಂಥ ದೇವರ ಅಸ್ತ್ರವಾದಂಥ ದೇವ ಜನರನ್ನು ಮುಳುಗಿಸುತ್ತಿವೆ. ಇವತ್ತು ಈ ವಾಕ್ಯ ಸಂದೇಶವನ್ನು ಕೊಡಲಿಕ್ಕೆ ಮುಂಚೆ ಈ ವಾಕ್ಯವನ್ನು ಧ್ಯಾನಿಸುತ್ತಿರುವಂತಹ ಸಂದರ್ಭದಲ್ಲಿ ದೇವರಾತ್ಮನು ಕೊಟ್ಟಂಥ ಆಲೋಚನೆ ಇದಾಗಿದೆ, ಪ್ರಾರ್ಥನಾ ವಿಜ್ಞಾಪನ ಮನವಿ ಇದಾಗಿದೆ. ಬಲಿಷ್ಠವಾದಂತಹ ನನ್ನ ಆಯುಧಗಳನ್ನು ಈ ಲೋಕದಲ್ಲಿರುವಂಥ ಬಲಹೀನವಾದವುಗಳು ಮುಳುಗಿಸಿವೆ. ಈ ವಿಷಯಕ್ಕಾಗಿ ಪ್ರಾರ್ಥಿಸು ಎಂದು ದೇವರಾತ್ಮನು ನನಗೆ ಪ್ರೇರೇಪಿಸಿದರು. ಹಾಗೂ ಇವತ್ತಿನ ವಾಕ್ಯ ಭಾಗದಲ್ಲಿ ನಾವು ಗಮನಿಸಿದ ಹಾಗೆ ಕೋಡಲಿಯನ್ನು ಕಳೆದುಕೊಂಡಂತಹ ಆ ವ್ಯಕ್ತಿ ಎಲೀಷ ಪ್ರವಾದಿಯನ್ನು ಹುಡುಕಿಕೊಂಡು ಹೋಗಿ ಹೇಗೆ ತನ್ನ ಮನವಿಯನ್ನು ಆ ಎಲೀಷ ಪ್ರವಾದಿಗೆ ಸಲ್ಲಿಸಿದನೋ, ಅದೇ ರೀತಿ ದೇವರಾತ್ಮನು ನೀನು ಸಹ ಈ ಒಂದು ವಿಷಯಕ್ಕಾಗಿ ಪ್ರಾರ್ಥಿಸುವುದಾದರೆ ಮುಳುಗಿ ಹೋದಂಥ ಅನೇಕ ನನ್ನ ಆಯುಧಗಳನ್ನು ನಾನು ಮತ್ತೆ ತೇಲಾಡುವಂತೆ ಮಾಡುತ್ತೇನೆ ಎಂದು ನುಡಿದರು. ದೇವರಾತ್ಮನು ಈ ವಿಷಯಗಳನ್ನು ಹಂಚಿಕೊಳ್ಳುವಂಥ ಸಂದರ್ಭದಲ್ಲಿ ಎಲ್ಲಿಲ್ಲದಂಥ ಒಂದು ಭಾರ ಹೃದಯದಲ್ಲಿ, ಎಲ್ಲಿಲ್ಲದಂಥ ಒಂದು ವೇದನೆ, ನೋವು, ಅಂದರೆ ಅದು ನನ್ನ ಮೂಲಕ ಬಂದಿದ್ದಲ್ಲ, ದೇವರ ಆತ್ಮನ ಒಳಗೆ ದುಃಖಿಸ್ತಾ ಇದ್ದಾನೆ. ಎಷ್ಟೋ ದೇವರ ಬಲವಾದ ಆಯುಧಗಳು ಈ ಲೋಕದಲ್ಲಿ ಮುಳುಗಿ ಹೋಗಿದೆ ಎಂದು. ಆದ್ದರಿಂದ ಸಹೋದರ ಸಹೋದರಿ, ತಮ್ಮೆಲ್ಲರಲ್ಲೂ ಮನವಿ ಮಾಡಿಕೊಳ್ಳುವುದೇನಂತಂದರೆ, ತಾವು ಸಹ ಈ ವಿಷಯಕ್ಕಾಗಿ ಪ್ರಾರ್ಥಿಸಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಈ ಸಂದೇಶವನ್ನು ಆಲಿಸುತ್ತಿರುವಂಥ ಸಹೋದರ ಸಹೋದರಿ, ನಮ್ಮ ಕಣ್ಮುಂದೆ ಇದನ್ನು ನಾವು ಕಾಣದೇ ಇರಬಹುದು, ಆದರೆ ದೇವರಾತ್ಮನು ವಾಕ್ಯದ ಮೂಲಕ ಇವತ್ತು ನಮಗೆ ಸ್ಪಷ್ಟಪಡಿಸಿದ್ದಾನೆ. ಆದ್ದರಿಂದ ದೇವರ ಈ ಪ್ರಾರ್ಥನಾ ವಿಜ್ಞಾಪನಕ್ಕೆ ನಾವೆಲ್ಲರೂ ಕೈ ಜೋಡಿಸೋಣವ.
ಹಾಗೂ ಈ ಸಂದೇಶವನ್ನು ಆಲಿಸುತ್ತಿರುವಂಥ ಸಹೋದರ ಸಹೋದರಿ, ಇವತ್ತಿನ ವಾಕ್ಯದಲ್ಲಿ ನಾವು ಗಮನಿಸಿದ ಹಾಗೆ ಚಿಕ್ಕ ಮರದ ತುಂಡು ಮುಳುಗಿ ಹೋದಂಥ ದೊಡ್ಡ ಕೊಡಲಿಯನ್ನು ತೇಲಾಡಿಸಿದ ಹಾಗೆ ನನ್ನ ನಿನ್ನ ಚಿಕ್ಕ ಕಣ್ಣೀರಿನ ವಿಜ್ಞಾಪನೆಗಳು ಮುಳುಗಿ ಹೋದಂಥ ದೊಡ್ಡ ಸೇವೆಗಳನ್ನು, ಸೇವಕರನ್ನು ಮತ್ತೆ ಮೇಲೆಬ್ಬಿಸುತ್ತೆ.